ಸಿಎಂ ಸಿದ್ದರಾಮಯ್ಯ ಅವರನ್ನ ರೇಣುಕಾಸ್ವಾಮಿ ಕುಟುಂಬಸ್ಥರು ಇವತ್ತು ಭೇಟಿಯಾದರು. ಸಿಎಂ ಮುಂದೆ ರೇಣುಕಾಸ್ವಾಮಿ ಪೋಷಕರು ಕಣ್ಣೀರಿಟ್ಟಿದ್ದಾರೆ. ಪೊಲೀಸ್ ತನಿಖೆ ಬಗ್ಗೆ ಸಮಾಧಾನ ವ್ಯಕ್ತಪಡಿಸಿದ್ದಾರೆ ಕುಟುಂಬದವರು. ಸಿಎಂ ಅವರನ್ನ ಇವತ್ತು ರೇಣುಕಾಸ್ವಾಮಿ ಕುಟುಂಬದವರು ಹೋಗಿ ಭೇಟಿಯಾದ್ರು. ಸಿಎಂ ಮುಂದೆ ರೇಣುಕಾಸ್ವಾಮಿ ಪೋಷಕರು ಕಣ್ಣೀರಿಟ್ಟಿದ್ದಾರೆ ಮಗನನ್ನ ನೆನೆದು. ಪೊಲೀಸ್ ತನಿಖೆ ಬಗ್ಗೆ ಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಸೊಸೆಗೆ ಉದ್ಯೋಗ ನೀಡುವಂತೆ ರೇಣುಕಾಸ್ವಾಮಿ ಕುಟುಂಬ ಮನವಿ ಮಾಡಿಕೊಂಡಿದೆ ಸಿಎಂ ಮುಂದೆ. ರೇಣುಕಾಸ್ವಾಮಿ ಪತ್ನಿ ವಿದ್ಯಾರ್ಹತೆಯ ವಿವರವನ್ನ ಸಲ್ಲಿಸುವಂತೆ ಸಿಎಂ ಸೂಚನೆ ಕೊಟ್ಟಿದ್ದಾರೆ. ಜಿಲ್ಲಾ ಕೇಂದ್ರ ಇಲ್ಲವೇ ಬೇರೆ ಕಡೆ ಕೆಲಸ ನೀಡುವಂತಹ ಭರವಸೆಯನ್ನ ಸಿಎಂ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ. ರೇಣುಕಾಸ್ವಾಮಿ ಪೋಷಕರಿಗೆ ಈ ರೀತಿ ಭರವಸೆ ನೀಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ತಮ್ಮ ಸೊಸೆಗೆ ಕೆಲಸ ಕೊಡಬೇಕು ಅಂತ ಕೇಳ್ಕೊಂಡ್ರು, ಹಾಗಾಗಿ ನಿಮ್ಮ ಸೊಸೆಯ ವಿದ್ಯಾರ್ಹತೆ ಏನು ಅದರ ಬಗ್ಗೆ ವಿವರಣೆ ನೀಡಿ ಅಂತ ಸಿಎಂ ಹೇಳಿದ್ದಾರೆ. ಜೊತೆಗೆ ಉದ್ಯೋಗವನ್ನ ಕೊಡುವಂತಹ ಭರವಸೆಯನ್ನ ಸಹ ಸಿಎಂ ಸಿದ್ದರಾಮಯ್ಯ ರೇಣುಕಾಸ್ವಾಮಿ ಕುಟುಂಬಸ್ಥರಿಗೆ ನೀಡಿದ್ದಾರೆ. ಸಿಎಂ ಅವರನ್ನ ಭೇಟಿಯಾದಂತಹ ಸಂದರ್ಭದಲ್ಲಿ ರೇಣುಕಾಸ್ವಾಮಿ ಕುಟುಂಬಸ್ಥರು ಕಣ್ಣೀರಿಟ್ಟಿದ್ದಾರೆ ಮಗನನ್ನ ನೆನೆದು ಹೀಗಾಗಿದೆ ಅಂತ. ಪೊಲೀಸರ ತನಿಖೆ ಬಗ್ಗೆ ಸಮಾಧಾನವನ್ನ ಸಹ ವ್ಯಕ್ತಪಡಿಸಿದ್ದಾರೆ ಸಿಎಂ ಮುಂದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.